ಇದು ಇಡೀ ರಾಜ್ಯವೇ ಖುಷಿ ಪಡುವ ಸುದ್ದಿ. ಮೀಡಿಯಾದವರು ಇವತ್ತು ನನ್ನ ಬಗ್ಗೆ ಸುದ್ದಿಯನ್ನ ಪ್ರಸಾರ ಮಾಡ್ತಿದಾರಲ್ವಾ, ಆ ಸುದ್ದಿಯನ್ನ ನೋಡಿ ನನಗೆ ತುಂಬಾ ಖುಷಿಯಾಗಿ ಹಾಲು ಕುಡಿಬೇಕು ಅಂತ ಅನಿಸ್ತು. ಅದಕ್ಕೆ ಹಾಲು ಕುಡಿತಾ ಇದ್ದೀನಿ. ಹಂಗೆ ನೀವು ಮಾಡ್ತಿರೋ ಸುದ್ದಿಗೆ ಪ್ರೂಫ್ ಇದ್ರೆ ಅದನ್ನು ಒಂಚೂರು ಹಾಕ್ಬಿಡಿ, ಜನರಿಗೆ ನಂಬಿಕೆ ಬರ್ಲಿ, ಓ ಮೀಡಿಯಾದವರು ನಿಜ ಹೇಳ್ತಿದ್ದಾರೆ ಅಂತ ಹೇಳಿ ಅನಿಸ್ಲಿ. ಮೀಡಿಯಾದವರು ಮಾರಾಟ ಆಗಿಲ್ಲ, ಅವರು ನಿಜ ಹೇಳ್ತಿದ್ದಾರೆ, ಅವರು ಸತ್ಯನ ತಲೆ ಮೇಲೆ ಒಡ್ದಂಗೆ ಹೇಳ್ತಿದ್ದಾರೆ, ಅವರು ಅಪ್ಪಂಗುಟ್ಟಿದ್ ಮಾತಾಡ್ತಿದ್ದಾರೆ ಅಂತ ಹೇಳಿ ಜನರಿಗೆ ನಂಬಿಕೆ ಬರ್ಬೇಕಲ್ಲ. ಅದಕ್ಕೆ ನೀವು ವಿತ್ ಪ್ರೂಫ್ ಅನ್ನ ಹಾಕ್ಬಿಟ್ಟು ನ್ಯೂಸ್ ಅನ್ನ ಮಾಡಿ. ಹಾಗೆ ಆನಂದ ಗುರೂಜಿ ಅವರು ಬಾಯ್ ಬಾಯ್ ಬಡ್ಕೋತಿದ್ದಾರಲ್ಲ, ಇದೇ ಆನಂದ ಗುರೂಜಿ ಬಗ್ಗೆ ನಮ್ಮ ಎಂಲೈವ್ ಅಲ್ಲಿ ನಾವು ಸುದ್ದಿಯನ್ನ ಮಾಡಿದ್ದೀವಿ, ತೋರಿಸ್ತೀನಿ ನಿಮ್ಗೆ ಪ್ರೂಫ್ ವಿತ್ ಎವಿಡೆನ್ಸ್, ಓಕೆನಾ? ನಾವು ಯಾರಿಗೂ ಮಾರಾಟ ಆಗಿಲ್ಲ, ಆಯ್ತಾ? ಹಾಗಾಗಿ ನಾವು ವಿತ್ ಪ್ರೂಫ್ ಅನ್ನ ಇಟ್ಕೊಂಡು ನಾವು ಮಾತಾಡ್ತಿದೀವಿ. ನೀವು ಮಾರಾಟ ಆಗಿಲ್ಲ ತಾನೆ, ಹಾಗಾದ್ರೆ ನೀವು ಕೂಡ ಪ್ರೂಫ್ ಅನ್ನ ಇಟ್ಕೊಂಡು ಮಾತಾಡಿ. ಕರ್ನಾಟಕ ಮೀಡಿಯಾದವರು ಏನು ನಿಜ ಹೇಳ್ತಾರೆ ಗುರು, ಏನ್ ಸುದ್ದಿ ಕೊಡ್ತಾರೆ ಗುರು, ಸುದ್ದಿ ಅಂದ್ರೆ ಸುದ್ದಿ, ಕರ್ನಾಟಕ ನ್ಯೂಸ್ ಚಾನೆಲ್ಗಳು ಕೊಡುವಂತ ಸುದ್ದಿ ಅಂತ ಹೇಳಿ ಹೊಗಳ್ಬೇಕು ನ್ಯೂಸ್ ಚಾನೆಲ್ಸ್ಗಳನ್ನ. ಯಾರ್ಯಾರು ನ್ಯೂಸ್ಗಳನ್ನ ಮಾಡಿದ್ರಲ್ಲ ನನ್ನ ಬಗ್ಗೆ, ಅವ್ರಿಗೆ ನಾನು ಹೇಳ್ತಿರೋಂಥದ್ದು. ಅಂಡ್ ಸ್ಪೆಸಿಫಿಕ್ ಆಗಿ ಸುವರ್ಣ ನ್ಯೂಸ್ ಚಾನಲ್ ಅವರು, ಹಾಗೆ ಅಶ್ವಮೇಘ ನ್ಯೂಸ್ ಚಾನಲ್ ಅವರು, ನಿಮ್ಮೆಲ್ರಿಗೂ ಚಪ್ಪಾಳೆ ಚಪ್ಪಾಳೆ. ಅದ್ರ ಜೊತೆಗೆ ಇವಾಗ್ಲೂ ನ್ಯೂಸ್ ಅಂತಂದ್ರೆ ಟಿವಿ ನಾನು ಹಾಕಿ ಅಂತಾರೆ, ಅಂತ ನ್ಯೂಸ್ ಚಾನಲ್ ಅವರೇ ಪೂರ್ವ ಪರವನ್ನ ಯೋಚನೆ ಮಾಡದೆ ಸುದ್ದಿಯನ್ನ ಹಾಕಿದಿರಲ್ಲ, ನಿಮ್ಗೂ ಕೂಡ ಚಪ್ಪಾಳೆ. ನೋಡಿ, ನೀವೆಲ್ಲ ಇಂಥ ಒಳ್ಳೆ ಸುದ್ದಿಗಳು ಕೊಡೋದಕ್ಕೆ ನಿಮ್ಗೆ ಅವಾರ್ಡ್ ಅನ್ನ ಕೊಡ್ಬೇಕು ಅನಿಸ್ತಿದೆ, ತಗೊಳ್ಳಿ ಪ್ಲೀಸ್. ನಿಮ್ಮೆಲ್ರಿಗೂ ಅವಾರ್ಡ್ ಇದು. ನೀವು ಕೊಡ್ತಿರುವಂತಹ ಸುದ್ದಿಗಳನ್ನ ನೋಡಿ ನಮ್ ಕರ್ನಾಟಕ ಜನ ಮೆಚ್ಚಬೇಕು ನಿಮ್ ಸುದ್ದಿಗಳನ್ನ. ಹಂಗ್ ಮೆಚ್ಚಬೇಕು ಅಂದ್ರೆ ನೀವು ವಿತ್ ಪ್ರೂಫ್ ಅನ್ನ ಸುದ್ದಿ ಮಾಡ್ಬೇಕು, ಅದಕ್ಕೋಸ್ಕರ ಕೊಡ್ತಾ ಇದೀನಿ ನಾನು. ಇನ್ನೊಂದಾದ್ರೂ ಒಂದು ವಿತ್ ಪ್ರೂಫ್ ಅನ್ನ ಇಟ್ಕೊಂಡು ನೀವು ಸುದ್ದಿಯನ್ನ ಮಾಡಿ. ಹಾಗೆ ಯಾರ್ಯಾರು ಎಂ ಲೈವ್ ಅನ್ನ ನೋಡಿಲ್ಲ ಅವರು ಈ ಕೂಡ್ಲೆ ಹೋಗಿ ನೋಡಿ, ಏನೇನಾಯ್ತು, ಯಾಕಾಯ್ತು, ಯಾಕೆ ANANDGURUJI ಹಂಗ್ ಬಾಯ್ ಬಡ್ಕೋತಿದ್ದಾರೆ ಅನ್ನೋದಕ್ಕೆ ಸಂಪೂರ್ಣವಾದ ಮಾಹಿತಿ ಎಂ ಲೈವ್ ನಲ್ಲಿ ಇದೆ.
ಆರೋಪಿ ನಂಬರ್ 2 DIVYAVASANTHA ಇಬ್ಬರ ಮೇಲೆ ಎಫ್ಐಆರ್ ದಾಖಲಾಗಿದೆ.
ಹೌದು, ಮುಂದೆ ಕೇಳಿ.
ಪೊಲೀಸರ ನೋಟಿಸ್ ಕೂಡ ಹೋಗಿದೆ.
ಹೋಗಿದೆ.
ಕೇಸ್ ದಾಖಲಾಗ್ತಾ ಇದ್ದಂತೆ ಆರೋಪಿಗಳಿಗೆ ನೋಟಿಸ್ ಕೊಟ್ಟಿದ್ದಾರೆ ಪೊಲೀಸರು, ಬನ್ನಿ ವಿಚಾರಣೆಗೆ ಅಂತ.
ಆಮೇಲೆ
ಏಪ್ರಿಲ್ 18ಕ್ಕೆ ಕೇಸ್ ಆಗಿರೋದು.
ಹೋಗಿದ್ವಿ, ಹಾಗಿತ್ತು ಗೊತ್ತು.
ಹಾಗಾದ್ರೆ ಇಲ್ಲಿ ತನಕ ಈ ಕೇಸಲ್ಲಾದಂತ ಬೆಳವಣಿಗೆ ಏನೇನು?
ಏನೇನು ಬೆಳವಣಿಗೆ ನಾನ್ ಹೇಳ್ತೀನಿ, ಏನೇನಾಯ್ತು ಬೆಳವಣಿಗೆ ಅಂತ, ಆಯ್ತಾ? ಏಪ್ರಿಲ್ 18ಕ್ಕೆ ಕೇಸ್ ಆಯ್ತು, ನೋಟಿಸ್ ಕೊಟ್ಟಿದ್ರು, ನಾವು ಕೋರ್ಟ್ಗೆ ಹೋಗಿದ್ವಿ, ಕೋರ್ಟಲ್ಲೂ ಎಲ್ಲ ವಿಚಾರಣೆ ಆಯ್ತು, ನಾನು ಆಂಕರಿಂಗ್ ಅಷ್ಟೇ ಮಾಡಿದ್ದೆ ಅಂತ ಹೇಳಿ ಬೇಲು ಕೂಡ ಸಿಕ್ತು.
ಆಯ್ತಾ? ಇದು ಬೆಳವಣಿಗೆ. ಇನ್ ಮುಂದಿನ ಬೆಳವಣಿಗೆ ಏನ್ ಹೇಳ್ತಿದ್ದಾರೆ ಇವರು? ಏಪ್ರಿಲ್ 18ರಲ್ಲೇ ಆಗಿದ್ ಸುದ್ದಿನ ಇವಾಗ ಯಾಕೆ ಸುದ್ದಿ ಮಾಡ್ತಿದ್ದಾರೆ? ಏನಕ್ಕೆ ಅಂತಂದ್ರೆ ಆನಂದ್ ಗುರೂಜಿ ಅವರು ಸಾಕಷ್ಟು ಬಾರಿ ನನ್ನ ಬಗ್ಗೆ ಸುದ್ದಿ ಮಾಡಬೇಡಿ, ಸುದ್ದಿ ಮಾಡಬೇಡಿ ಅಂತ ಹೇಳಿ ನಮ್ಮ ಸಾಮ್ರಾಟ್ ನ್ಯೂಸ್ ನ MD ಆಗಿರುವಂತಹ ಕೃಷ್ಣಮೂರ್ತಿ ಅವ್ರ ಹತ್ರ ಕೇಳ್ಕೊಂಡ್ರು. ಅದ್ರ ಆಡಿಯೋ ಕೂಡ ನಮ್ಮ ಎಂ ಲೈವ್ kannadaದಲ್ಲಿ ಇದೆ, ಆಯ್ತಾ? ಎಂ ಲೈವ್ kannadaದಲ್ಲಿ ಆನಂದ್ ಗುರುಜಿ ಮಾತಾಡಿರುವಂತ ಕಂಪ್ಲೀಟ್ ಆಡಿಯೋವನ್ನ ನಾವು ಹಾಕಿದೀವಿ, ನೀವು ನೋಡ್ಬೋದು. ಬಟ್ ಅದ್ ಯಾವ್ದಕ್ಕೂ ಕೂಡ ಜಗದೇ ಇರುವಂತ ಕೃಷ್ಣಮೂರ್ತಿ ಸರ್ ಅವರು ಅವ್ರ ಬಗ್ಗೆ ಕಂಟಿನ್ಯೂಸ್ ಆಗಿ ನ್ಯೂಸ್ ಅನ್ನ ಅಪ್ಲೋಡ್ ಮಾಡ್ತಾ ಹೋದ್ರು. ಅಲ್ಲಿಗೆ ಆನಂದ್ ಗುರುಜಿ ಅವರ ಆಟ ಇಲ್ಲೇನು ನಡೆಯಲ್ಲ, ಅವ್ರ ಬೇಳೆಕಾಳು ಇಲ್ಲೇನು ಬೇಯಲ್ಲ ಅಂತ ಹೇಳಿ ಗೊತ್ತಾಗಿದೆ. ಕೋರ್ಟಲ್ಲೂ ಕೂಡ ಬೇಲ್ ಸಿಕ್ಕಿದೆ. ಇನ್ ಮುಂದೆ ಇವಾಗ ಮುಂದೆ ಏನ್ ಮಾಡೋದಪ್ಪ? ಯಾಕಂದ್ರೆ ಸಮಾಜದಲ್ಲಿ ನನ್ನ ಬಗ್ಗೆ ಎಲ್ಲ ತಪ್ಪಾಗಿ ತಿಳ್ಕೊತಾರೆ, ಯಾಕಂದ್ರೆ ತಪ್ಪಾಗಿ ಗುರೂಜಿ ಬಗ್ಗೆ ಮಾತಾಡ್ತಾರೆ, ಅವ್ರಿಗೆ ಮಾರ್ಕೆಟ್ ಅಲ್ಲಿ ಇರುವಂತ ಡಿಮ್ಯಾಂಡ್ ಕಡಿಮೆ ಆಗುತ್ತಲ್ಲ. ಯಾಕಂದ್ರೆ ವಿಳ್ಯದೆಲೆ ನೋಡಿ, ವಿಳ್ಯದೆಲೆಯಲ್ಲಿ ಭವಿಷ್ಯ ಹೇಳುವಂತ ಏಕೈಕ ಗುರೂಜಿ ಅಂದ್ರೆ ಆನಂದ್ ಗುರೂಜಿ ಅವರು. ಮಾರ್ಕೆಟ್ ಅಲ್ಲಿ ಅವ್ರ ಡಿಮ್ಯಾಂಡ್ ಕಮ್ಮಿ ಆದ್ರೆ ಅವ್ರ ಬಿಸ್ನೆಸ್ಗೆ ಪ್ರಾಬ್ಲಮ್ ಆಗುತ್ತಲ್ಲ. ಅದಕ್ಕೆ ಈಗ ಆನಂದ್ ಗುರೂಜಿ ಅವರು ಅದನ್ನೆಲ್ಲ ಸರಿ ಮಾಡ್ಕೊಳಕ್ಕೆ ಈಗ ಬಿಸ್ನೆಸ್ ಮೈಂಡ್ ಸೆಟ್ ಅಲ್ಲಿ ನ್ಯೂಸ್ ಅನ್ನ ಮಾಡಿಸ್ತಿದ್ದಾರೆ. ನೋಡಿ, ಅವಾಗ್ಲೇ ಮಾಡ್ಬೋದಿತ್ತಲ್ಲ, ಅವಾಗ್ಲೇ ಈ ನ್ಯೂಸ್ ಅನ್ನ ಕೊಡ್ಬೋದಿತ್ತಲ್ಲ, ಆಗ್ಲೇ ಕೇಸ್ ಆಗಿತ್ತಲ್ವಾ? ಅಷ್ಟು ದಿನದಿಂದ ಇಷ್ಟು ದಿನ ತನಕ ಯಾಕೆ ವೆಯ್ಟ್ ಮಾಡ್ತಿದ್ರು? ಇವ್ರು ನಮ್ ದಾರಿಗೆ ಬರ್ತಾರೆ, ಇವ್ರು ನಮಗ್ ದಾರಿಗೆ ಬರ್ತಾರೆ ಅಂತ ಆನಂದ್ ಗುರುಜಿ ಕಾಯ್ತಾ ಇದ್ರು. ಬಟ್ ಅವ್ರ ದಾರಿಗೆ ನಾವು ಹೋಗ್ಲಿಲ್ಲ. ಅದಕ್ಕೆ ಆನಂದ್ ಗುರುಜಿ ಅವರು ಬೇರೆ ರಾಂಗ್ ರೂಟೇ ಹಿಡಿತಿದ್ದಾರೆ.